ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇದು Nethra vlogs in Kannada. ಗುರುವಾರದ ಬೆಳಗ್ಗೆ. ಆ್ಯಕ್ಚುಲಿ ನಾನಿವತ್ತು ಬೆಳಗ್ಗೆ, ಮಧ್ಯಾಹ್ನ, ಸಾಯಂಕಾಲ ವ್ಲಾಗ್ ಅಂದರೆ ರೆಸಿಪೀಸ್ನ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಹೊಸ್ದಾಗಿ ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರೋ ಪ್ಲೀಸ್ ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡೋದು ಮರಿಬೇಡಿ. ಹಾಗೆ ವಿಡಿಯೋದಲ್ಲಿ ನಿಮ್ಗೆ ಏನಾದರೂ ತಿಳಿಸ್ಬೇಕು ಅಂತ ಅಂದರೆ ಕಮೆಂಟ್ ಮಾಡೋದು ಕೂಡ ಮರೆಯಬೇಡಿ. ಕಮೆಂಟ್ ಮಾಡಿ ನನಗೆ ತಿಳಿಸಿ. ನಾನಿವತ್ತು ಸಾಹಿತ್ಯ ಲಂಚ್ ಬಾಕ್ಸ್ಗೆ ಅಂತೇಳಿ ಕಾರ್ನಿತ್ತು ಮನೆಯಲ್ಲಿ, ಕಾರ್ನ ಉಪಯೋಗಿಸ್ಕೊಂಡು ಒಂದು ಡಿಶ್ ಮಾಡ್ಕೊಳ್ಳೋಣ ಅಂತೇಳಿ ರೆಡಿ ಮಾಡ್ಕೊತಾ ಇದ್ದೀನಿ. ನಾನಿಲ್ಲಿ ಕಾರ್ನ ಒಂದು ತುಪ್ಪ ಹಾಕ್ಬಿಟ್ಟು ಒಂದು ಪ್ಯಾನಲ್ಲಿ ಕಾರ್ನ ಹಾಕಿ ಸ್ವಲ್ಪ ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಉಪ್ಪು ಮತ್ತು ಅರಿಶಿನ ಜೊತೆಗೆ ಚಿಲ್ಲಿ ಪೌಡರು ಮತ್ತು ಗರಂ ಮಸಾಲ, ಸ್ವಲ್ಪ ಸ್ವಲ್ಪ ನಾನು ಚಾಟ್ ಮಸಾಲಾನ ಬಳಸ್ಕೊಂಡು ಉಪಯೋಗಿಸ್ಕೊತಿದ್ದೀನಿ. ಅದ್ರ ಜೊತೆಗೆ ನಾನು ಮೊನ್ನೆ ನಮ್ಮ ಪಾಪು ಎಲ್ಲ ಏನು ಚಿಯಾ ಸೀಡ್ಸ್ ಎಲ್ಲ ಚೆಲ್ಬಿಟ್ಟಿದ್ದೆ. ಅದನ್ನೆಲ್ಲ ನಾನು ಪಾಟಲ್ಲಿ ಹಾಕಿದ್ದೆ. ಅದೆಲ್ಲ ಸಸಿಗಳು ಬಂದಿತ್ತು. ಚಿಯಾ ಅಂದರೆ ಬೇಬಿ ಪ್ಲಾಂಟ್ ಬಂದಿತ್ತು. ಈ ಬೇಬಿ ಪ್ಲಾಂಟ್ಸ್ ಎಲ್ಲ ಕಿತ್ಕೊಂಡು ಸ್ವಲ್ಪ ಸ್ವಲ್ಪ ತೊಗೊಂಡಿದ್ದೀನಿ, ಎಷ್ಟು ಬೇಕಷ್ಟು ಅದನ್ನು ತಗೊಂಡು ನಾನು ಇಲ್ಲಿ ಉಪಯೋಗಿಸ್ಕೊತಾ ಇದ್ದೀನಿ. ಅಂದರೆ ಕಾರ್ನಾಗೆ ಇದನ್ನು ಹಾಕೋಣ ಅಂತೇಳಿ. ಇದು ತುಂಬಾ ಅಂದರೆ ಬೇಬೀಸ್ಗೆ ಮತ್ತು ಕಿಡ್ಸ್ಗೆ ತುಂಬಾ ಉಪಯೋಗವಾದಂಥ ಆಗಿರುವಂಥದ್ದು. ಇದರಲ್ಲಿ ಒಮೆಗಾ 3 ಇರುತ್ತೆ. ಹಾಗೆ ದೊಡ್ಡವ್ರಿಗೆ ಡಯಟ್ ಪ್ಲಾನಲ್ಲಿ ಉಪಯೋಗಿಸ್ಕೋಬೋದು. ಹಾಗೆ ಡೈಲಿ ಜ್ಯೂಸ್ ಆಗಿರ್ಬೋದು, ಏನೇ ಡ್ರಿಂಕ್ಸಲ್ಲಿ ಸ್ಮೂತೀಸಲ್ಲೆಲ್ಲ ನಾವು ಉಪಯೋಗಿಸ್ಕೋಬೋದು. ಇದರಲ್ಲಿ ನಾವು ಏನೇನೆಲ್ಲ ರೆಡಿ ಮಾಡ್ಕೊಂಡು ತಿನ್ಬೋದು, ಕುಡಿಬಹುದು. ತುಂಬಾ ಹೆಲ್ತ್ ಬೆನಿಫಿಟ್ಸ್ ಇದೆ. ಇದರಲ್ಲಿ ಒಮೆಗಾ 3 ಇರೋದ್ರಿಂದ ಮಕ್ಕಳ ಬುದ್ಧಿಶಕ್ತಿನ ಜಾಸ್ತಿ ಮಾಡುತ್ತೆ, ದೊಡ್ಡವ್ರಿಗೂ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ಡಯಟ್ ಮಾಡ್ತೀವಿ ಅಂತ ಬಂದರೆ ಇದನ್ನು ಸ್ಮೂದೀಸ್ ಇರ್ಬೋದು, ಇನ್ನು ಸಲಾಡ್ ಡ್ರೆಸ್ಸಿಂಗ್ ಅಥವಾ ಚಿಯಾ ಯೋಗರ್ಟು, ಜ್ಯೂಸು ಇದರಲ್ಲೆಲ್ಲ ಉಪಯೋಗಿಸ್ಕೋಬೋದು. ಜೊತೆಗೆ ಚಿಯಾ ಡ್ರಿಂಕ್ ಕೂಡ ಮಾಡ್ಕೊಂಡು ಕುಡಿಬೋದು. ಏನು ಇಲ್ಲ ಅಂದರೆ ಮತ್ತೆ ಪುಡಿಂಗ್ ಕೂಡ ಮಾಡ್ಕೋಬೋದು. ಮತ್ತು ಚಿಯಾ ಪ್ರೋಟೀನ್ ಬಾರ್ ಕೂಡ ಮಾಡ್ಕೋಬೋದು. ನಾವು ಪ್ರೋಟೀನ್ ಬಾರ್ ಎಲ್ಲ ಉಪಯೋಗ ಮಾಡ್ಕೊತೀವಿ ಅಂದರೆ ಅದ್ರಲ್ಲಿ ಕೂಡ ಚಿಯಾ ಸೀಡ್ಸ್ನ ಉಪಯೋಗಿಸ್ಕೊಂಡು ನಾವು ಪ್ರೋಟೀನ್ ಬಾರ್ ಮಾಡಿಕೊಂಡು ಮಕ್ಕಳಿಗೂ ಕೂಡ ಕೊಡ್ಬೋದು. ಈವೆನಾಗಿ ನಾವು ಮಕ್ಕಳೆಲ್ಲ ಕೆಲವರು ಊಟ ತಿನ್ನಲ್ಲ ಅಂತಿರ್ತಾರೆ, ಮತ್ತು ಮಕ್ಕಳು ಏನು ದಪ್ಪ ಇಲ್ಲ, ನನ್ನ ಮಗು ಸಣ್ಣ ಇದೆ, ದಪ್ಪ ಆಗನೇ ಆಗ್ತಿಲ್ಲ, ಏನು ಮಾಡಿದ್ರು ಅನ್ನೋ ಅಂತ ಇರ್ತಾರಲ್ವ, ಅಂಥ ಮಕ್ಕಳಿಗೆಲ್ಲ ಪ್ರೋಟೀನ್ ಬಾರ್ ಆಗಿರ್ಬೋದು, ಈ ಥರ ಯೋಗರ್ಟಲ್ಲಾಗಿರ್ಬೋದು, ಚಿಯಾ ಪ್ಲ್ಯಾಂಟ್ ಅಥವಾ ಚಿಯಾ ಸೀಡ್ಸ್ನ ಉಪಯೋಗಿಸ್ಕೊಂಡು ಮಾಡಿಕೊಟ್ರೆ ಅವ್ರಿಗೂ ಕೂಡ ತುಂಬಾ ಹೆಲ್ತ್ ಬೆನಿಫಿಟ್ಸ್ ಎಲ್ಲ ಸಿಕ್ಕತ್ತೆ. ನಾನು ಸಾಹಿತ್ಯಗೂ ಕೂಡ ಅದೇ ಮಾಡಿಕೊಡ್ತಾ ಇದ್ದೀನಿ. ನಾನು ಏನು ಬೇಬಿ ಚಿಯಾ ಪ್ಲ್ಯಾಂಟ್ ಬಂದಿತ್ತಲ್ಲ, ಅದನ್ನು ಕಾರ್ನಲ್ಲಿ ಮಿಕ್ಸ್ ಮಾಡಿ ಅದನ್ನು ಕೂಡ ಫ್ರೈ ಮಾಡಿದ್ದಾಯಿತು. ಜೊತೆಗೆ ಒಂದು ಬ್ರೆಡ್ನ ಹಾಕ್ತಾ ಇದ್ದೀನಿ. ಇದನ್ನು ಕೂಡ ತುಪ್ಪದಲ್ಲಿ ರೋಸ್ಟ್ ಮಾಡಿಬಿಟ್ಟು ಅವ್ನ ಲಂಚ್ ಬಾಕ್ಸಿಗೆ ನಾನು ಇಷ್ಟೇ ಮಾಡಿಕೊಟ್ಟಿದ್ದು ಇವತ್ತು. ನಾನು ಹೊಟ್ಟೆ ತುಂಬಲೇಬೇಕು ಅಂತ ಹೇಳಿ, ಅಂದರೆ ಈಗ ಊಟ ಕೊಟ್ಟರೆ ನಾವು ಮಕ್ಕಳಿಗೆ ಅನ್ನ ಕೊಟ್ಟರೆ ಹೊಟ್ಟೆ ತುಂಬುತ್ತೆ ಅಷ್ಟೇ, ಬಟ್ ಪ್ರೋಟೀನ್ಸು, ವಿಟಮಿನ್ಸು ಮಿನರಲ್ಸು ಈ ರೀತಿ ಇರೋವಂಥ ಫುಡ್ಡನ್ನ ಕೊಟ್ಟರೆ ಅವ್ರ ದೇಹ ಕೂಡ ಸದೃಢವಾಗಿರುತ್ತೆ, ಅವ್ರ ಬುದ್ಧಿಶಕ್ತಿ ಕೂಡ ಜಾಸ್ತಿ ಆಗುತ್ತೆ, ಹಾಗೆ ಹೆಲ್ತ್ ಬೆನಿಫಿಟ್ಸ್ ಕೂಡ ತುಂಬಾ ಸಿಕ್ಕತ್ತೆ ಅಂತ ಹೇಳ್ಬೋದು. ನಾನು ಅಳವಡಿಸ್ಕೊಂಡಿರೋದು ಇದೇ ರೀತಿ. ನನ್ನ ಮಕ್ಕಳು ಚಿಕ್ಕವ್ರು ಇರೋವಾಗಿಂದನೂ ನಾನು ಇದೇ ರೀತಿ ಕೊಡ್ತಾ ಇದ್ದೀನಿ. ಅವ್ರಿಗೆ ಚಿಕ್ಕವಾಗಿದ್ದಾಗಿಂದನೂ ರಾಗಿ ಸರೀಸ್ ಆಗಿರ್ಬೋದು, ಸರಿನ ನಾನು ಸುಮ್ಮನೆ ಸರಿ ಮಾಡಿಕೊಟ್ಟಿಲ್ಲ. ಬೇಳೆಗಳು, ಎಲ್ಲ ಥರ ಬೇಳೆಗಳು, ಕಾಳುಗಳು, ಡ್ರೈ ಫ್ರೂಟ್ಸ್ ಆಗಿರ್ಬೋದು, ಈ ಥರದನ್ನೆಲ್ಲ ಉಪಯೋಗಿಸ್ಕೊಂಡು ಅವ್ರಿಗೆ ಮಾಡಿಕೊಟ್ಟಿದ್ದೀನಿ. ಇದನ್ನು ನಾನು ಇನ್ನೂ ಮುಂದಿನ ವೀಡಿಯೋದಲ್ಲಿ ಬೇಕಂದರೆ ಶೇರ್ ಮಾಡ್ತೀನಿ. ಇವಾಗ ನನ್ನ ಮಕ್ಕಳಿಗೆ ಬೂಸ್ಟ್ನ ಪ್ರಿಪೇರ್ ಮಾಡಿ ಅವ್ರಿಗೂ ಕೂಡ ನಾನು ಬೂಸ್ಟು ಯಾವಾಗ್ಲೂ ಹಾಲನ್ನ, ಈಗ ನನ್ನ ಚಿಕ್ಕ ಮಗ ತುಂಬ ವೆಯ್ಟ್ ಮಾಡ್ತಿರ್ತಾನೆ, ಹಾಲು ಕೊಡು ಕೊಡು ಅಂತೇಳಿ ನಾನು ಏನು ಮಾಡಿಬಿಡ್ತೀನಿ, ಬೂಸ್ಟು ಎಲ್ಲ ಮಿಕ್ಸ್ ಮಾಡಿಬಿಟ್ಟು ತುಂಬ ಬಿಸಿ ಇರುತ್ತಲ್ವ, ಅದನ್ನು ಒಂದು ಪಾತ್ರೆಯಲ್ಲಿ ತಣ್ಣೀರು ಹಾಕ್ಬಿಟ್ಟು ಅದರಲ್ಲಿ ಎತ್ತಿಡ್ತೀನಿ. ಅಂದರೆ ಅದು ಬೇಗ 1 ಮಿನಿಟಲ್ಲೆಲ್ಲ ಹಾಲು ತುಂಬಾ ಬೇಗ ತಣ್ಣಗಾಗ್ಬಿಡುತ್ತೆ. ಇವಾಗ ಸಾಹಿತ್ಯಾಗೂ ಕೂಡ ಲಂಚ್ ಬಾಕ್ಸ್ ಎಲ್ಲ ಪ್ರಿಪೇರ್ ಮಾಡಿ ರೆಡಿ ಮಾಡಿ ಅವನನ್ನು ಕೂಡ ಸ್ಕೂಲಿಗೆ ಕಳಿಸಿದಾಯ್ತು. ಅವ್ರ ಡ್ಯಾಡಿ ಸ್ಕೂಲಿಗೆ ಕರ್ಕೊಂಡು ಹೋಗ್ತಿದ್ದಾರೆ. ನಾನು ಇವಾಗ ಗ್ರೀನ್ ಟೀನ ಕುಡಿದು ಇಲ್ಲಿ ಅಡುಗೆ ಮನೆಗೆ ಬಂದಿದ್ದೀನಿ, ಕುಂಬಳಕಾಯಿ ಜ್ಯೂಸ್ ಮಾಡ್ಕೊಳ್ಳೋಣ ಅಂತೇಳಿ. ನನಗೆ ಸಾಹಿತ್ಯ ಸ್ಕೂಲ್ಗೆ ಹೋದ್ಮೇಲೆ ಅಷ್ಟೇ ಫ್ರೀ ಸಿಗುತ್ತೆ, ಅಲ್ಲಿವರೆಗೂ ತುಂಬಾ ಬ್ಯುಸಿ ಇರ್ತೀನಿ. ಒಂದು ಟೀ ಮಾಡ್ಕೊಂಡಿದ್ರು ಸಹ ಕುಡಿಲಿಕ್ಕೆ ಆಗೋದಿಲ್ಲ, ಅಷ್ಟು ಬ್ಯುಸಿ ಇರ್ತೀನಿ. ಹಾಗಾಗಿ ಇವಾಗ ನಾನು ಇಲ್ಲಿ ಕುಂಬಳಕಾಯಿ ಜ್ಯೂಸ್ಗೆ ಒಂದು ಸ್ವಲ್ಪ ಶುಂಠಿ ಹಾಗೆ ಸ್ವಲ್ಪ ಪುದೀನ ಸೊಪ್ಪು ಸೇರಿಸ್ಕೊಂಡು ಜೊತೆಗೆ ಲೆಮೆನು ಮತ್ತು ಪೆಪ್ಪರು ಸೇರಿಸ್ಕೊಂಡಿದ್ದೀನಿ. ಅದ್ರ ಜೊತೆಗೆ ನಾನು ಬ್ಲ್ಯಾಕ್ ಸಾಲ್ಟ್ನ ಸೇರಿಸ್ಕೊಂಡು ಒಂದು ಡಿಟಾಕ್ಸ್ ಡ್ರಿಂಕ್ನ ಮಾಡ್ಕೊಂಡಿದ್ದೀನಿ. ಈ ಡ್ರಿಂಕು ನಮ್ಮ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಹಾಗೆ ಎಲ್ಲ ತರಕಾರಿಗಳನ್ನ ನಾವು ತಿನ್ನೋದು ಒಂದೇ, ಈ ಡ್ರಿಂಕು ಡೈಲಿ ಒಂದು ಲೋಟ ಜ್ಯೂಸ್ ಕುಡಿಯೋದು ಕೂಡ ತುಂಬ ಇಂಪಾರ್ಟೆಂಟ್. ಇದು ತುಂಬ ಒಳ್ಳೆಯದು. ನಾವೆಲ್ಲ ಥರ ತರಕಾರಿಗೆ ಇದೊಂದು ಲೋಟ ಡ್ರಿಂಕು ಈಕ್ವಲ್ ಅಂತ ಹೇಳ್ಬೋದು. ಹಾಗೆಯೇ ಈ ಸತತವಾಗಿ 6 ತಿಂಗಳು ಈ ಜ್ಯೂಸನ್ನ ಕುಡಿಯೋದ್ರಿಂದ ತುಂಬಾ ಹೆಲ್ತ್ ಬೆನಿಫಿಟ್ ಸಿಕ್ಕತ್ತೆ. ಇದ್ರ ಬಗ್ಗೆ ನಾನು ಮುಂದಿನ ವಿಡಿಯೋದಲ್ಲಿ ಮಾತಾಡ್ತೀನಿ. ಹಾಗೆ ನಾನು ಬ್ರೇಕ್ಫಾಸ್ಟ್ಗೆ ಇವಾಗ ನನ್ನ ಹಸ್ಬೆಂಡ್ಗೆ ಅಂತೇಳಿ ಚಿಕ್ಕವನಿಗೆ ಏನಾದರೂ ಮಾಡ್ಕೊಡೋಣ ಅಂತೇಳಿ ನಾನು ಅವನಿಗೆ ಹಾಫ್ ಬಾಯ್ಲ್ ಕೂಡ ಮಾಡಿದೆ. 3 ಹಾಫ್ ಬಾಯ್ಲ್ ಮಾಡಿ ನನ್ನ ಹಸ್ಬೆಂಡು ಮತ್ತು ಚಿಕ್ಕ ಪಾಪುಗೂ ಕೂಡ ಮಾಡಿಕೊಟ್ಟೆ. ನಾನಿಲ್ಲಿ ಮೊಟ್ಟೆನ ತುಂಬ ಬೇಯಿಸೋದಿಲ್ಲ, ಹಾಫ್ ಬಾಯ್ಲೇ ಮಾಡೋದು. ಹೀಗಿದ್ರೆ ಇದು ಬೇಗ ನಮ್ಮ ಬ್ಲಡ್ಡಲ್ಲಿ ಮಿಕ್ಸ್ ಆಗಿ ಅದರದ್ದು ಏನು ಶಕ್ತಿಯುತವಾದ ಬೆನಿಫಿಟ್ಸ್ ಇರುತ್ತೋ ಅದು ನಮ್ಮ ಬಾಡಿಗೆ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದರಲ್ಲಿ ತುಂಬಾ ಪ್ರೋಟೀನ್ ಇರುತ್ತಲ್ವ, ತುಂಬ ರೋಸ್ಟ್ ಮಾಡಿಕೊಂಡು ಫ್ರೈ ಮಾಡ್ಕೊಂಡು ತಿಂದರೆ ಮೊಟ್ಟೆನ ಅಷ್ಟು ಬೆನಿಫಿಟ್ಸು ದೇಹಕ್ಕೆ ಸಿಗಲ್ಲ. ಅದನ್ನು ಯಾವಾಗಲೂ ಹಾಫ್ ಬಾಯ್ಲೇ ಮಾಡ್ಕೊಂಡು ತಿನ್ನಬೇಕು. ಹಾಗೆ ಊರಿಂದ ಕುಂಬಳಕಾಯಿ ತಗೊಂಬಂದು ಸುಮಾರು ದಿನ ಆಗಿತ್ತು. ಇದನ್ನ ಒಳಗಡೆ ಹೊಡಿಬಾರ್ದಂತ ಆಚೆ ಹೊಡ್ಕೊಂಡು ತೊಗೊಂಡು ಬಂದಿದ್ವಿ. ಹಾಗೆ ಕುಂಬಳಕಾಯಿನ ಯಾವಾಗಲೂ ಉಂಡುಗಿದ್ದಾಗ ಕಟ್ ಮಾಡಬಾರ್ದು, ಅದನ್ನು ಆಚೆ ಒಡೆದೇ ಒಳಗಡೆ ತೊಗೊಂಬಂದು ಆ ನಂತರ ಕಟ್ ಮಾಡ್ಕೋಬೇಕು. ಇದರಲ್ಲಿ ಬೀಜಗಳೇನು ಅಷ್ಟಿರಲಿಲ್ಲ, ಗಟ್ಟಿ ಬೀಜ ಇದ್ದಿದ್ದರೆ ನಾನು ಅದನ್ನು ಎಸಿತಾ ಇರ್ತಿರ್ಲಿಲ್ಲ, ಉಪಯೋಗಿಸ್ಕೊತಿದ್ದೆ. ಮತ್ತು ಈ ತಿರುಳನ್ನೆಲ್ಲ ನಾನು ಇವಾಗ ಡಸ್ಟ್ಬಿನ್ಗೆ ಹಾಕಿ ಕುಂಬಳಕಾಯಿನ ಎಷ್ಟು ಬೇಕಷ್ಟು ಹೆಚ್ಚಿ ರೆಡಿ ಮಾಡಿ ಇಟ್ಕೊತಿದ್ದೀನಿ. ಹಾಗೆ ಟೀ ಮಾಡ್ಕೊಂಡು ಕುಡಿಯೋಣ ಅಂತೇಳಿ ಮಧ್ಯಾಹ್ನ ಆಗಿತ್ತು ಇವಾಗ ಆಲ್ರೆಡಿ. ನನ್ನ ಫ್ರೆಂಡ್ ಕೂಡ ಮನೆಗೆ ಬಂದಿದ್ದರು. ಸರಿ ಅಂತೇಳಿ ನಾನು ಟೀ ಮಾಡ್ಕೊಳ್ಳೋಣ ಅಂತ ಟೀ ಮಾಡಿಕೊಂಡೆ. ಇವಾಗ ಸ್ವೀಟ್ ಕುಂಬಳಕಾಯಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡಿಟ್ಕೊತಾ ಇದ್ದೀನಿ. ಸಾಯಂಕಾಲಕ್ಕೆ ರೊಟ್ಟಿಗೆ ಖಾರ ಕುಂಬಳಕಾಯಿ ಪಲ್ಯನ ಮಾಡ್ಕೊಳ್ಳೋಣ ಅಂತೇಳಿ. ಮತ್ತು ಸ್ವೀಟ್ ಕುಂಬಳಕಾಯಿ ಮಾಡ್ಕೊಂಡು ತಿಂದು ತುಂಬಾ ತಿಂಗ್ಳುಗಳಾಗಿತ್ತು. ಅಂದರೆ ನಾವೆಲ್ಲ ಊರಲ್ಲಿ ಇದೇ ರೀತಿ ಮಾಡ್ಕೊಳ್ಳೋದು. ನಾನಿಲ್ಲಿ ಎಲ್ಲ ಥರ ಡ್ರೈ ಫ್ರೂಟ್ಸ್ನ ಹಾಕ್ಕೊಂಡು ಫ್ರೈ ಮಾಡಿ ಎತ್ತಿಟ್ಕೋತಿದ್ದೀನಿ. ನಾನು ಅದರಲ್ಲಿ ಬಾದಾಮಿ, ಕುಂಬಳಕಾಯಿ ಬೀಜ ಮತ್ತು ವಾಟ್ರ್ ಮೆಲನ್ ಸೀಡು, ಹಾಗೆ ಸನ್ಫ್ಲವರ್ ಸೀಡು, ಜೊತೆಗೆ ಗೋಡಂಬಿ, ಬಾದಾಮಿ, ದ್ರಾಕ್ಷಿ ಇಷ್ಟನ್ನು ಸೇರಿಸ್ಕೊಂಡು ಫ್ರೈ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಮತ್ತು ಕುಂಬಳಕಾಯಿನೂ ಕೂಡ ಸ್ವಲ್ಪ ತುಪ್ಪ ಬಿಟ್ಕೊಂಡು ಕುಂಬಳಕಾಯಿ ಹಾಕಿ ಚೆನ್ನಾಗಿ ಒಂದು ಅರ್ಧ ಫ್ರೈ ಆದಮೇಲೆ ಅದಕ್ಕೆ ಬೆಲ್ಲ ಸೇರಿಸ್ಕೊಂಡು ಇದನ್ನು ತುಂಬ ಲೋ ಫ್ಲೇಮಲ್ಲಿ ಬೇಯಿಸ್ಕೊತೀನಿ. ಕುಂಬಳಕಾಯಿ ನನಗೆ ಇದ್ರ ಮೇಲ್ಗಡೆ ಸಿಪ್ಪೆ ಎಲ್ಲ ಇದ್ರೇ ತುಂಬ ಇಷ್ಟ ಆಗುತ್ತೆ ಕುಂಬಳಕಾಯ್ದು. ಹಾಗಾಗಿ ನಾನು ಸಿಪ್ಪೆ ಕೂಡ ತೆಗೆಯೋದಿಲ್ಲ, ಅದರಲ್ಲಿ ತುಂಬಾ ಫೈಬರ್ ಕಂಟೆಂಟ್ ಕೂಡ ಇರುತ್ತೆ. ಹಾಗಾಗಿ ನಾನು ಅದನ್ನು ಕೂಡ ಉಪಯೋಗಿಸ್ಕೊತೀನಿ. ಇವಾಗ ಅದಕ್ಕೆ ಕಾಯಿ ತುರಿ ಹಾಕಿ ಅದ್ರ ಜೊತೆಗೆ ಸ್ವಲ್ಪ ಮಿಲ್ಕ್ ಪೌಡರ್ನ ಮಿಕ್ಸ್ ಮಾಡಿ ನಾನು ಇದನ್ನು ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗ್ಲಿಕ್ಕೆ ಬಿಡ್ತೀನಿ. ಇದು ಕೊನೆ ಹಂತ. ಇಷ್ಟು ಆಯಿತು ನೋಡಿ. ಇವಾಗ ಇದು ಆಗಿದೆ. ಇದಕ್ಕೆ ನಾನು ಏನು ಡ್ರೈ ಫ್ರೂಟ್ಸ್ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನು ಕೂಡ ಮಿಕ್ಸ್ ಮಾಡಿ ಒಂದು ಅದು ಫೋಟೋ ಕ್ಲಿಕ್ ಮಾಡಿಕೊಂಡೆ, ವೀಡಿಯೋ ಮಾಡ್ಕೊಳ್ಳೋದು ಮರ್ತೋಗ್ಬಿಟ್ಟಿತ್ತು <laughs> ಫ್ರೆಂಡ್ ಜೊತೆ ಮಾತಾಡಿಕೊಂಡು. ಹಂಗಾಗಿ ಇವಾಗ ಈವ್ನಿಂಗಿಗೆ ಅಂತೇಳಿ ನಾನು ರವೆ ರೊಟ್ಟಿ ಮಾಡ್ಕೊಳ್ಳೋಣ ಅಂತೇಳಿ ನಾನಿಲ್ಲಿ ಒಂದು ಕಪ್ಪಷ್ಟು ರವೆ ತಗೊಂಡು ಅದಕ್ಕೆ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಮೊಸರು ಜೊತೆಗೆ ಮಿಕ್ಸ್ ಮಾಡಿಕೊಂಡು ಕಲಸಿ ಎತ್ತಿಟ್ಕೋತಿದ್ದೀನಿ. ಸ್ವಲ್ಪ ನೀರು ಎಷ್ಟು ಬೇಕಷ್ಟು ಕಲಸಿದ್ರೆ ರವೆ ನಂದು ಗಟ್ಟಿಯಾಗುತ್ತೆ. ಸ್ವಲ್ಪ ತೆಳು ಕಲಸಿದ್ರೇ ಆಯಿತು, ಯಾಕೆಂದರೆ ಅದು ಎಲ್ಲ ನೆಂದ ಮೇಲೆ ಸ್ವಲ್ಪ ಗಟ್ಟಿ ಆಗುತ್ತಲ್ವ, ಹಾಗಾಗಿ ಸರಿ ಅದನ್ನು ಹಿಟ್ಟು ಕಲಸಿ ಎತ್ತಿಟ್ಬಿಟ್ಟು ಇವಾಗ ಪಲ್ಯ ಮಾಡ್ಕೊಳ್ಳೋಣ ಅಂತೇಳಿ ನಾನು ಮಾಡ್ಕೊತಾ ಇದ್ದೀನಿ ಕುಂಬಳಕಾಯಿ ಪಲ್ಯ. ಇದು ವೆರಿ ಸಿಂಪಲ್. ನಾನೊಂದು ಬಾಣಲಿಗೆ ಎಣ್ಣೆ ಬಿಟ್ಕೊಂಡು ಸಾಸಿವೆ ಜೀರಿಗೆ ಹಾಕ್ಕೊಂಡು ಕರ್ಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಮತ್ತು ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ನಾನು ಕುಂಬಳಕಾಯಿನ ಹಾಕ್ಕೊಂಡು ಫ್ರೈ ಮಾಡ್ಕೊತೀನಿ. ಉಪ್ಪಾಕಿ ಬೇಯಿಸಿದ್ರೆ ಬೇಗ ಫ್ರೈ ಆಗುತ್ತೆ ಕುಂಬಳಕಾಯಿ ಕೂಡ. ಜೊತೆಗೆ ಸ್ವಲ್ಪ ಸ್ವಲ್ಪ ಅರಶಿನ ಪುಡಿನ ಸೇರಿಸ್ಕೊಂಡು ನಾನು ಇದಕ್ಕೆ ಲಿಡ್ ಕ್ಲೋಸ್ ಮಾಡಿ ಇನ್ನೊಂದು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಆಗಲಿಕ್ಕೆ ಅಂತೇಳಿ ಬಿಟ್ಕೋತೀನಿ. ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ ನಾನು ಅದಕ್ಕೆ ಲಿಡ್ ತೆಗೆದು ಟೊಮೊಟೊನ ಸೇರಿಸ್ಕೊಂಡು ಟೊಮೊಟೊ ಕೂಡ ಕುಕ್ ಆಗಲಿ ಅಂತೇಳಿ ಇನ್ನೊಂದು 1 ಮಿನಿಟ್ 2 ಮಿನಿಟ್ಸ್ ಅದನ್ನು ಬಿಟ್ಟರೆ ಟೊಮೊಟೊ ಕೂಡ ಚೆನ್ನಾಗಿ ಕುಕ್ ಆಗಿರುತ್ತೆ. ಈ ಟೈಮ್ನಲ್ಲಿ ನೋಡಿಕೊಂಡು ನಾವು ಫ್ರೆಶ್ ಆಗಿರೋವಂಥ ತೆಂಗಿನಕಾಯಿ ತುರಿನ ಸೇರಿಸ್ಕೊಂಡ್ರೆ ಸೂಪರ್ ಡೂಪರ್ ಆಗಿರೋ ಅಂಥ ಕುಂಬಳಕಾಯಿ ಪಲ್ಯ ರೆಡಿ ಆಗುತ್ತೆ. ನನಗೆ ಈ ಕುಂಬಳಕಾಯಿ ಪಲ್ಯ ತುಂಬಾ ಇಷ್ಟ. ಇವಾಗ ಇದ್ರಲ್ಲಿ ಮೇಲೆ ಕೊರಿಯಂಡರ್ ಲೀವ್ಸ್ನ ಸೇರಿಸ್ಕೊಂಡು ನಾನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದು ರವೆ ರೊಟ್ಟಿ ಅಥವಾ ರೊಟ್ಟಿ, ಯಾವುದೇ ಥರ ರೊಟ್ಟಿ ಆಗಿರ್ಬೋದು, ರಾಗಿ ರೊಟ್ಟಿ ಇರ್ಬೋದು, ಅಕ್ಕಿ ರೊಟ್ಟಿ ಇರ್ಬೋದು, ಪ್ಲೇನ್ ರೊಟ್ಟಿ, ಏನೇ ರೊಟ್ಟಿ ನೀವು ತಗೊಂಡ್ರೆ ಆ ರೊಟ್ಟಿಗೆ ತುಂಬಾ ಕಾಂಬಿನೇಷನ್, ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು ಇದನ್ನು. ಅಷ್ಟು ಚೆನ್ನಾಗಿರುತ್ತೆ. ನಾನಿಲ್ಲಿ ರೊಟ್ಟಿನ ಯಾವುದೇ ರೀತಿ ತಟ್ಕೊತಿಲ್ಲ, ಲಟ್ಟಿಸ್ಕೊತಿಲ್ಲ, ಯಾವುದೂ ಮಾಡ್ತಾ ಇಲ್ಲ ಇಲ್ಲಿ. ನಾನು ಮಾಡ್ತಾ ಇರೋದು ಬಳಿಯೋ ರೊಟ್ಟಿ, ಅಂದರೆ ಹಂಚ ಮೇಲೇ ಹಾಗೆ ಬಳಿದು ಬಿಡ್ತಾ ಇದ್ದೀನಿ.
ಇದು ಮೊದಲನೇ ರೊಟ್ಟಿ ಸ್ವಲ್ಪ ಕಿತ್ತೋಯ್ತು, ಆಮೇಲೆ ಆಮೇಲೆ ಎಲ್ಲ ಚೆನ್ನಾಗಿ ಬಂತು, ತುಂಬಾ ಕ್ರಿಸ್ಪಿಯಾಗಿ ಬಂದಿತ್ತು. ಮತ್ತು ಈ ಕ್ಯಾಸ್ಟ್ ಐರನ್ ತವ ಏನಿದೆಯಲ್ಲ, ಇದ್ರ ಮೇಲೆ ತುಂಬಾ ಕ್ರಿಸ್ಪಿಯಾಗಿ ಬರುತ್ತೆ. ದೋಸೆ ಆಗಿರ್ಬೋದು, ರೊಟ್ಟಿ ಆಗಿರ್ಬೋದು, ಎಷ್ಟು ಸೂಪರಾಗಿ ಬರುತ್ತೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಅದಿನ್ನ ನನಗೆ ಚೆನ್ನಾಗಿ ಸೆಟ್ ಆಗಬೇಕು. ನಾನು ಇದ್ರ ಜೊತೆಗೆ ಪೈನಾಪಲ್ ಗೊಜ್ಜು ಮಾಡಿದ್ದಿತ್ತು ಮನೆಯಲ್ಲಿ. ಆ ಗೊಜ್ಜನ್ನ ಜೊತೆಗೆ ಸ್ವಲ್ಪ ಕುಂಬಳಕಾಯಿ ಪಲ್ಯನ ಸೇರಿಸ್ಕೊಂಡು ಸರ್ವ್ ಮಾಡ್ಕೊಂಡ್ವಿ. ನನ್ನ ಹಸ್ಬೆಂಡು ರಾತ್ರಿ ಊಟಕ್ಕೆ ಬರಲಿಲ್ಲ, ಅವರು ಹೊರ್ಗಡೆನೇ ಬರ್ತಾ ಇಲ್ಲ, ತಿನ್ಕೊಂಡು ಬಂದ್ರಂತೆ. ಹಾಗಾಗಿ ನಾವು ಮತ್ತು ಮಕ್ಕಳು ನಾವು ಮೂರು ಜನ ಮಾಡ್ಕೊಂಡು ತಿಂದ್ವಿ. ಇದ್ರ ಜೊತೆಗೆ ನಾವು ನೈಟು ಊಟ ಆಗಿರೋದ್ರಿಂದ ಸ್ವಲ್ಪ ಫ್ರೂಟ್ಸು ಹಾಗೆ ಸೌತೆಕಾಯಿ ಮತ್ತು ಕ್ಯಾರೆಟನ್ನು ಉಪಯೋಗಿಸ್ಕೊಂಡು ತಿಂದ್ವಿ. ಹಾಗೆ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರೆಲ್ಲ ಹೊಸದಾಗಿ ವಿಡಿಯೋ ನೋಡ್ತಿದ್ದೀರೋ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೆಕ್ಸ್ಟ್ ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಧನ್ಯವಾದ.